ಇವತ್ತಿನ ವಿಡಿಯೋದಲ್ಲಿ ಹೆಚ್ಚಾಗಿ ಪ್ರೋಟೀನ್ ಇರುವಂತಹ ಒಂದು ಹಾಲಿನ ಪುಡಿನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೊಂದೇ ಕಪ್ ಅಂತ ಬಳಸಿದ್ರೂ ಸಹ ನೀವು ಏನಿಲ್ಲ ಅಂದರೂ ಎರಡರಿಂದ ಮೂರು ತಿಂಗಳಾಗುವಷ್ಟು ಈ ಪೌಡರ್ ರೆಡಿ ಆಗುತ್ತೆ. ಜೊತೆಗೆ ಇವತ್ತು ನಾನಿಲ್ಲಿ ಚಾಕ್ಲೇಟ್ ಮಿಲ್ಕ್ ಪೌಡರ್ ಹಾಗೆ ಪ್ಲೈನ್ ಮಿಲ್ಕ್ ಪೌಡರ್ ಎರಡನ್ನೂ ಸಹ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಕೇವಲ ಒಂದು ಹದಿನೈದು ನಿಮಿಷದಲ್ಲಿ ಈ ಪೌಡರ್ನ ನೀವು ರೆಡಿ ಮಾಡ್ಕೋಬೋದು. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದಷ್ಟು ಡ್ರೈ ಫ್ರೂಟ್ಸ್ಗಳನ್ನ ತೊಗೊಂಡಿದ್ದೀನಿ. ಏನೆಲ್ಲ ತೊಗೊಂಡಿದ್ದೀನಿ ಅಂತ ಅಳತೆ ಪ್ರಕಾರ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ಮಖಾನ ಸೀಡ್ಸನ್ನು ತೊಗೊಂಡಿದ್ದೀನಿ. ಇದನ್ನು ಲೋಟಸ್ ಸೀಡ್ಸ್ ಹಾಗೆ ಕಮಲದ ಬೀಜಗಳು ಅಂತಲೂ ಸಹ ಕರೀತಾರೆ, ಅದನ್ನು ತೊಗೊಂಡಿದ್ದೀನಿ. ಇದು ಬಂದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ, ಆನ್ಲೈನ್ಗಳಲ್ಲಿ ಸಿಗುತ್ತೆ. ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುವಂತಹ ಒಂದು ಅಂಶ ಇರುತ್ತೆ. ಹಾಗಾಗಿ ಇದನ್ನು ಹಾಲಿಗೆ ಸೇರಿಸಿ ಕೊಡೋದ್ರಿಂದ ಬ್ಯಾಕ್ ಪೇಯ್ನ್ ಬರೋದಿಲ್ಲ, ಜೊತೆಗೆ ಮಕ್ಕಳಿಗೆ ಮೂಳೆಗೂ ಸಹ ಶಕ್ತಿ ಸಿಗುತ್ತೆ ಅಂತ ಎರಡು ಕಪ್ ಆಗುವಷ್ಟು ಮಖಾನನ ತಗೊಂಡಿದ್ದೀನಿ. ನಂತರ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಗೋಡಂಬಿ, ಒಂದು ಇಪ್ಪತ್ತಾಗುವಷ್ಟು ಏಲಕ್ಕಿ ತಗೊಂಡಿದ್ದೀನಿ. ನಂತರ ಎರಡು ಸ್ಪೂನ್ ಆಗುವಷ್ಟು ಹುರಿದು ಸಿಪ್ಪೆ ತೆಗೆದು ಬೇಳೆ ಮಾಡಿಟ್ಟಿರುವಂತಹ ಕಡಲೆಕಾಯಿ ಬೀಜ ತಗೊಂಡಿದ್ದೀನಿ. ಜೊತೆಗೆ ಒಂದು ಕಪ್ ಆಗುವಷ್ಟು ಬಾದಾಮಿನ ತಗೋಬೇಕು. ನಂತರ ಎರಡು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಬಿಳಿ ಎಳ್ಳನ್ನು ನಾವು ಹಾಲ್ಗೆ ಹಾಕಿ ಕೊಡೋದ್ರಿಂದ ಅದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನಿಲ್ಲಿ ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಇದ್ರ ಜೊತೆಗೇ ನಾಲ್ಕು ಸ್ಪೂನ್ ಆಗುವಷ್ಟು ಅಥವಾ ಮುಕ್ಕಾಲು ಕಪ್ ಆಗುವಷ್ಟು ಹಾಲಿನ ಪುಡಿನ ತಗೊಂಡಿದ್ದೀನಿ. ಯಾವ ಬ್ರ್ಯಾಂಡ್ದಾದರೂ ಹಾಲಿನ ಪುಡಿನ ಉಪಯೋಗಿಸ್ಕೋಬೋದು. ನಾನು ಮೊದಲೇ ಹೇಳ್ದಂಗೆ ಎರಡು ಫ್ಲೇವರಲ್ಲಿ ಹಾಲಿನ ಪುಡಿ ಮಾಡ್ತಾ ಇರೋದ್ರಿಂದ ಒಂದೆರಡು ಸ್ಪೂನ್ ಆಗುವಷ್ಟು ಕೋಕೋ ಪೌಡರ್ನ ಸಹ ತಗೊಂಡಿದ್ದೀನಿ. ನಂತರ ಒಂದು ಇಂಚ್ ಆಗುವಷ್ಟು ಚಕ್ಕೆ, ಎರಡು ಲವಂಗ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸುಕಾಳು ತೊಗೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಈ ಮಸಾಲೆನ ತೊಗೊಂಡಿದ್ದೀನಿ. ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಂತರ ಇಪ್ಪತ್ತರಿಂದ ಇಪ್ಪತ್ತೈದು ಆಗುವಷ್ಟು ಪಿಸ್ತಾನ ಸಹ ತೊಗೊಂಡಿದ್ದೀನಿ. ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಇದಿಷ್ಟೇ ಸಾಮಗ್ರಿಲಿ ನಮಗೆ ಒಂದು ಮೂರು ತಿಂಗ್ಳಿಗಾಗುವಷ್ಟು ಹಾಲಿನ ಪುಡಿ ರೆಡಿಯಾಗುತ್ತೆ. ಇದ್ರ ಜೊತೆಗೆ ಈಗೆಲ್ಲ ಸೀಡ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಅಂದರೆ ಸೂರ್ಯಕಾಂತಿ ಬೀಜ, ವಾಟರ್ ಮೆಲನ್ ಸೀಡ್ಸ್ ಅದನ್ನು ಸಹ ಹಾಕೋಬೋದು. ಬಟ್ ಅದೆಲ್ಲ ಮಕ್ಳಿಗೆ ಹಾಕಿದ್ರೆ ಕೆಲವೊಬ್ರಿಗೆ ಡೈಜೆಸ್ಟ್ ಆಗಲ್ಲ. ಹಾಗಾಗಿ ನಾನು ಅದು ಯಾವುದನ್ನು ತೊಗೊಂಡಿಲ್ಲ, ಬರೀ ಇಷ್ಟು ಮಾತ್ರ ಡ್ರೈ ಫ್ರೂಟ್ಸ್ಗಳನ್ನ ತೊಗೊಂಡಿದ್ದೀನಿ. ಇದರಲ್ಲಿ ನಿಮಗೆ ಯಾವ್ದು ಬೇಡ ಅಥವಾ ಯಾವ್ದು ಜಾಸ್ತಿ ಬೇಕು ಆ ರೀತಿಯಾಗಿ ಹೆಚ್ಚು ಕಮ್ಮಿ ಮಾಡಿಕೊಂಡು ಸಹ ಮಾಡ್ಕೋಬೋದು ಪೌಡರ್ನ. ರುಚಿ ಏನು ಹಾಳಾಗಲ್ಲ, ರುಚಿ ಚೆನ್ನಾಗೇ ಇರುತ್ತೆ. ಈಗ ಒಂದು ಬಾಣಲೆ ಇಟ್ಕೊಂಡು ಸ್ಟವ್ನ ಕಡಿಮೆ ಉರಿಲಿಟ್ಟು ಈ ಮಖಾನನ ಹಾಕ್ಕೊಂಡು ಇದನ್ನು ನಿಧಾನವಾಗಿ ಒಂದು ಹತ್ತು ನಿಮಿಷನಾದರೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನಮಗೆ ಈ ಪಾಪ್ಕಾರ್ನ್ ಎಲ್ಲ ಹೇಗೆ ಕ್ರಿಸ್ಪಿಯಾಗಿರುತ್ತೆ ಆ ರೀತಿ ಆಗೋವರೆಗೂ ಫ್ರೈ ಮಾಡಿಕೊಂಡು ಇದನ್ನು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ಒಂದು ಕಪ್ ಆಗುವಷ್ಟು ಬಾದಾಮಿನ ತೊಗೊಂಡಿದ್ದೀನಿ. ಬಾದಾಮಿ ಅಂತೂ ಅದರಲ್ಲಿರೋ ಗುಣಗಳೆಲ್ಲರಿಗೂ ಗೊತ್ತೇ ಇರುತ್ತೆ. ಮಕ್ಕಳಿಗೆ ಕಣ್ಣಿಗೆ ಒಳ್ಳೆಯದು, ಹಾಗೆ ಬುದ್ಧಿನ ಚುರುಕು ಮಾಡುತ್ತೆ. ಹಾಗಾಗಿ ಸ್ವಲ್ಪ ಬಾದಾಮಿನ ತೊಗೊಂಡಿದ್ದೀನಿ. ಸ್ಟವ್ನ ಕಡಿಮೆ ಉರಿಲೇ ಇಟ್ಕೊಂಡು ಇದೆಲ್ಲ ಚೆನ್ನಾಗಿ ಬಿಸಿಯಾಗಿ ಸ್ವಲ್ಪ ಗರಿಗರಿಯಾಗುತ್ತೆ ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಬಾದಾಮಿ, ಗೋಡಂಬಿ, ಪಿಸ್ತಾ ಈ ಮೂರೂ ಸಹ ನಾನು ಎರಡು ಗಂಟೆಗಳ ಕಾಲ ಬಿಸಿಲಲ್ಲಿಟ್ಟು ಚೆನ್ನಾಗಿ ಒಣಗಿಸಿ ನಂತರ ನಿಮಗೆ ತೋರಿಸ್ತಾ ಇರೋದು.
ಈಗ ಇಲ್ಲಿ ಒಂದು ಕಪ್ಪಾಗುವಷ್ಟು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಗೋಡಂಬಿನೂ ಅಷ್ಟೇ ಬಣ್ಣ ಎಲ್ಲ ಬದಲಾಗೋದು ಬೇಡ, ಆ ಬಿಸಿಗೆನೆ ಚೆನ್ನಾಗಿ ಗರಿಗರಿಯಾಗಿ ಆಗಬೇಕು. ಹಾಗಾಗಿ ಕೈ ಬಿಡದೇ ಇರೋ ರೀತಿ ಈ ರೀತಿ ಕೈ ಆಡಿಸ್ತಾನೆ ಬರಬೇಕು. ಗೋಡಂಬಿ ಒಂದು ಅರ್ಧ ಫ್ರೈ ಆಗಿದೆ ಅನ್ನೋ ಟೈಮಲ್ಲಿ ಪಿಸ್ತಾನ ಸಹ ಹಾಕ್ಕೊಂಡಿದ್ದೀನಿ. ಪಿಸ್ತಾ ನಿಮಗೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ಕಿಪ್ ಸಹ ಮಾಡ್ಕೋಬೋದು. ಅದು ಕಾಸ್ಟ್ಲಿ ಅಲ್ವಾ, ಸೊ ಹಾಗಾಗಿ ನಿಮಗೆ ತರೋಕ್ಕಾಗತ್ತೆ ಅಂದರೆ ಪಿಸ್ತಾನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದನ್ನು ಸಪ್ರೇಟಾಗಿ ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಇಪ್ಪತ್ತಾಗುವಷ್ಟು ಏಲಕ್ಕಿ ಹಾಕ್ಕೊಂಡು ಈ ಮಸಾಲಗಳನ್ನ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಮತ್ತು ಚಕ್ಕೆ, ಲವಂಗ, ಮೆಣಸನ್ನ ಸೇರಿಸೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಜೊತೆಗೆ ಹಾಲು ಕೊಡ್ತೀವಲ್ವ, ಅದು ಕಫ ಸಹ ಕಟ್ಟಲ್ಲ. ಅದಕ್ಕೋಸ್ಕರ ಈ ಚಕ್ಕೆ, ಲವಂಗ, ಮೆಣಸನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆದರೆ ಸಾಕು, ಸ್ಟವ್ವಿಂದ ಇಳಿಸ್ಕೊಂಡಿದ್ದೀನಿ. ಈಗ ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಸ್ವಲ್ಪ ಬಿಸಿ ಇದ್ದಾಗ ನಾವು ಪೌಡರ್ ಮಾಡೋದಕ್ಕೋದ್ರೂ ಸಹ ಪೌಡರೆಲ್ಲ ಸ್ವಲ್ಪ ಮುದ್ದೆ ರೀತಿಯಾಗಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಗೋಡಂಬಿ, ಬಾದಾಮಿ, ಪಿಸ್ತೆ ಎಲ್ಲ ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಟು ಅಷ್ಟರಲ್ಲಿ ಬೇರೆ ಎಲ್ಲ ಪದಾರ್ಥಗಳನ್ನ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಬ್ಯಾಚ್ ವೈಸ್ ಆಗಿ ಮಿಕ್ಸರ್ ಜಾರ್ಗೆ ಈ ಮಖಾನನ ಹಾಕ್ಕೊಂಡು ಈ ರೀತಿ ಫುಲ್ ಫೈನ್ ಪೌಡರ್ ಆಗಿ ಮಾಡ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಫುಲ್ ಫೈನ್ ಪೌಡರ್ ಆಗಿರಬೇಕು. ಈಗ ಇದನ್ನು ಒಂದು ಸಪ್ರೇಟ್ ಬೌಲ್ಗೆ ಹಾಕ್ಕೊಂಡು ಅದೇ ಮಿಕ್ಸರ್ ಜಾರ್ಗೆ ಬೇರೆ ಪದಾರ್ಥಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೇ ಹುರಿದಿಟ್ಟಿದಂತಹ ಮಸಾಲ ಅಂದರೆ ಸ್ಪೈಸಸ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಎರಡು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಹಾಕೋದ್ರಿಂದ ಹಾಲಿನ ಪುಡಿ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಇದರಲ್ಲಿ ಸಾಕಷ್ಟು ಐರನ್ ಕಂಟೆಂಟ್ ಇರೋದ್ರಿಂದ ಮೂಳೆಗಳಿಗೆ ಶಕ್ತಿ ಒದಗಿಸುತ್ತೆ. ಅದಕ್ಕೋಸ್ಕರ ಎರಡು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಫುಲ್ ಫೈನ್ ಪೌಡರಾಗಿ ಮಾಡ್ಕೋಬೇಕು. ನೋಡಿ, ಮೊದಲನೇ ಸಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಅಷ್ಟಾಗಿ ಪೌಡರ್ ಆಗಿಲ್ಲ. ಹಾಗೆ ಪೌಡರ್ ಸಹ ಸ್ವಲ್ಪ ಮುದ್ದೆ ರೀತಿಯಾಗಿದೆ. ಇದಕ್ಕೆ ಇವಾಗ ಒಂದು ಸ್ಪೂನ್ ಆಗುವಷ್ಟು ಮಾಡಿಟ್ಟಿದಂತಹ ಮಕ್ಕನ ಪೌಡರ್ ಇತ್ತಲ್ವ, ಅದನ್ನು ಹಾಕ್ಕೊಂಡು ಈ ರೀತಿ ಮತ್ತೆ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ನಮಗೆ ಪೌಡರ್ ಸಹ ನುಣ್ಣಗಾಗುತ್ತೆ, ಹಾಗೆ ಆ ಪೌಡರನ್ನು ಸ್ವಲ್ಪ ಮುದ್ದೆ ರೀತಿಯಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ಮಕ್ಕನ ಪೌಡರ್ನ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಇದನ್ನು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟ್ ಇಲ್ಲಿ ಹುರಿದಿರುವಂತಹ ಗೋಡಂಬಿ, ಬಾದಾಮಿ, ಪಿಸ್ತಾನೆಲ್ಲ ಈ ರೀತಿಯಾಗಿ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ರುಬ್ಬಬೇಕಾದ್ರೆ ಒಂದೇ ಸಲ ಮಿಕ್ಸಿನ ಆನ್ ಮಾಡ್ಕೊಳ್ಳೋದು ಬೇಡ, ಆನ್ ಆ್ಯಂಡ್ ಆಫ್ ಮಾಡ್ತಾ ಇದನ್ನು ಈ ರೀತಿಯಾಗಿ ಪೌಡ್ರು ಮಾಡ್ಕೋಬೇಕಾಗತ್ತೆ. ಮೊದಲನೇ ಸಲ ರುಬ್ಬಿದಾಗ ಅಷ್ಟು ಪೌಡರ್ ಆಗಲ್ಲ, ಅದಕ್ಕೋಸ್ಕರ ಈ ಮಕ್ಕನ ಪೌಡರ್ ಇತ್ತಲ್ವ, ಅದನ್ನು ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಮತ್ತೆ ಇದನ್ನು ಒಂದು ಸಲ ಮಿಕ್ಸಿ ಮಾಡ್ಕೊಳ್ತೀನಿ. ಆಗ ನಮಗೆ ಪೌಡರ್ ಅನ್ನೋದು ನೈಸಾಗಿ ಚೆನ್ನಾಗಾಗತ್ತೆ. ಜೊತೆಗೆ ಆ ಡ್ರೈ ಫ್ರೂಟ್ಸನ್ನು ಸಹ ಮುದ್ದೆಗಟ್ಟೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಪೌಡರ್ ಆಗಿದೆ ಅಂತ. ಇಷ್ಟ ಆದರೆ ಸಾಕು. ಈಗ ಇದನ್ನು ಈ ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದೇ ರೀತಿ ಇನ್ನೊಂದು ಬ್ಯಾಚು ಸಹ ಡ್ರೈ ಫ್ರೂಟ್ಸ್ಗಳನ್ನ ರುಬ್ಬಿ ಅಂದರೆ ಪೌಡರ್ ಮಾಡಿಕೊಂಡು ಇದಕ್ಕೇ ಹಾಕ್ಕೊಳ್ತೀನಿ. ಪ್ರತಿಯೊಂದು ಪದಾರ್ಥಗಳನ್ನು ಸಹ ನಾವು ಪೌಡರ್ ಮಾಡ್ಕೊಂಡಿದ್ದಾಗಿದೆ.
ಬೌಲ್ ಚಿಕ್ಕದಾಯಿತು ಅಂತೇಳಿ ನಾನು ಸಪ್ರೇಟ್ ಬೇರೆ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಇಲ್ಲಿ ನಾನು ಆ ಪುಡಿ ಮಾಡಿಟ್ಟಿದಂತಹ ಕಡಲೆಕಾಯಿ ಬೀಜ ಹಾಗೆ ಸ್ಪೈಸಸ್ ಎಲ್ಲ ಇತ್ತಲ್ಲ ಅದನ್ನು ಸಹ ಹಾಕ್ಕೊಂಡು ಮುಕ್ಕಾಲು ಕಪ್ ಆಗುವಷ್ಟು ಹಾಲಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ಇದಕ್ಕೆ ನೀವು ಕೇಸರಿ ದಳನೂ ಸಹ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಅಂದರೆ ಹಾಲಿನ ಪುಡಿ ಜೊತೆಗೆ ಆ ಮಖಾನ ಪೌಡರ್ ಅದೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಪ್ರೇಟಾಗಿ ಒಂದು ಬೌಲ್ಗೆ ಒಂದು ಕಪ್ ಆಗುವಷ್ಟು ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಎರಡು ಫ್ಲೇವರಲ್ಲಿ ಮಾಡ್ತಿರೋದ್ರಿಂದ ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಈ ಒಂದು ಪ್ಲೈನ್ ಪೌಡರ್ಗೆ ಡ್ರೈ ಫ್ರೂಟ್ಸ್ಗಳನ್ನ ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಅಂದರೆ ಬಾದಾಮಿ ಮತ್ತು ಪಿಸ್ತಾ ಎರಡೂ ಸಹ ಸಣ್ಣದಾಗಿ ಈ ರೀತಿ ಸ್ಲೈಸ್ ಮಾಡ್ಕೊಂಡು ಹಾಕ್ಕೊಳ್ತಿದ್ದೀನಿ. ಹಾಲಿನ ಪುಡಿಗೆ ಹಾಕಿದಾಗ ಮಧ್ಯ ಮಧ್ಯ ಹಾಲು ಕುಡಿಬೇಕಾದ್ರೆ ಬಾದಾಮಿ ಪೀಸಸ್ ಎಲ್ಲ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೆ ಆ ರೀತಿ ಡ್ರೈ ಫ್ರೂಟ್ಸ್ ಬಾಯಿಗೆ ಸಿಕ್ಕೋದು ಇಷ್ಟ ಇಲ್ಲ ಅಂತ ಅಂದರೆ ಸ್ಕಿಪ್ ಸಹ ಮಾಡ್ಕೋಬೋದು. ಈಗ ಸಪ್ರೇಟಾಗಿ ಬೌಲಲ್ಲಿ ತೆಗೆದಿಟ್ಟಿದ್ವಲ್ವ ಆ ಡ್ರೈ ಫ್ರೂಟ್ಸ್ನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಎರಡು ದೊಡ್ಡ ಸ್ಪೂನಲ್ಲಿ ಈ ಕೋಕೋ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನ್ ಕೋಕೋ ಪೌಡರ್ನ ಹಾಕ್ಕೊಂಡು ಒಂದು ಸಲ ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ಆಯಿತು, ನಮಗೆ ಚಾಕ್ಲೇಟ್ ಫ್ಲೇವರಲ್ಲಿರುವಂತಹ dry fruits milk powder ready ಆಗುತ್ತೆ. ಇದನ್ನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ನಮ್ಮನೇಲಿ ಮಕ್ಕಳಿರೋದ್ರಿಂದ ಅವ್ರಿಗೆ ಮಾತ್ರ ಕೊಡ್ತೀನಿ ಇದನ್ನು. ಅದಕ್ಕೋಸ್ಕರ ಕೋಕೋ ಪೌಡರ್ದಂದರೆ ಚಾಕ್ಲೇಟ್ ಫ್ಲೇವರ್ ಇರುವಂತಹ ಪೌಡರ್ನ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀನಿ. ಪ್ಲೈನ್ ಪೌಡರ್ನ ಮಾತ್ರ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ನಾನು ತೋರಿಸಿರುವಂಥ ಅಳತೆಗೆ ಎರಡೂ ಸೇರಿ ನಾನ್ನೂರು ಗ್ರಾಮ್ ಆಗುವಷ್ಟು ಪೌಡರ್ ರೆಡಿಯಾಗಿದೆ. ಇದನ್ನು ಏನಿಲ್ಲ ಅಂದರೂ ಒಂದು ಐದರಿಂದ ಆರು ತಿಂಗಳುಗಳ ಕಾಲ ಸ್ಟೋರ್ ಮಾಡ್ಕೋಬೋದು. ಹುಳ ಬರೋದಾಗಲಿ ಅಥವಾ ವಾಸನೆ ಬರೋದಾಗಲಿ ಆ ರೀತಿ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಹೊರಗಡೆಯಿಂದ ಒಂದು ಒಂದೂವರೆ ಸಾವಿರ ಎಲ್ಲ ಕೊಟ್ಟು ಪೌಡರ್ನ ತಂದು ಅದನ್ನು ಬೇಗ ಖಾಲಿ ಮಾಡ್ಕೊಳ್ತೀವಿ. ಜೊತೆಗೆ ಅದಕ್ಕೆ ಏನು ಹಾಕಿರ್ತಾರೆ ಅನ್ನೋದು ಗೊತ್ತಿರಲ್ಲ, ಹೆಲ್ದಿಯಾಗಿರುತ್ತೆ ಅಂತ ಕುಡಿತೀವಿ. ಅದ್ರ ಬದಲು ಈ ರೀತಿಯಾಗಿ ಮನೇಲೇ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಗೂ ಒಳ್ಳೆಯದು, ದುಡ್ಡು ಸಹ ಉಳಿತಾಯ ಆಗುತ್ತೆ. ನಾವು ಮಾಡುವಂತಹ ಪೌಡರ್ ತುಂಬ ದಿನ. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಪೌಡರ್ಗೆ ಸಕ್ಕರೆ ಏನು ಸೇರಿಸಿಲ್ಲ. ನಮ್ಮನೇಲಿ ನಾನೇನು ಮಾಡ್ತೀನಿ ಅಂದರೆ ಬೆಲ್ಲನ ಕರಗಿಸ್ಕೊಂಡು ಗಟ್ಟಿ ಪಾಕದ ಥರ ಮಾಡಿ ಒಂದು ಗ್ಲಾಸ್ಗೆ ತೆಗೆದಿಟ್ಕೊಂಡಿರ್ತೀನಿ. ಈ ಡ್ರೈ ಫ್ರೂಟ್ ಪೌಡರ್ ಜೊತೆಗೆ ಹಾಲು ಮತ್ತು ಬೆಲ್ಲದ ಪಾಕ ಇರುತ್ತಲ್ಲ ಅದನ್ನು ಹಾಕಿ ಕೊಡ್ತೀನಿ. ಅದಕ್ಕೋಸ್ಕರ ಸಕ್ಕರೆ ಏನು ಸೇರಿಸಿಲ್ಲ. ನೀವು ಬೇಕಿದ್ದರೆ ಬೆಲ್ಲ ಎಲ್ಲ ಹಾಕಲ್ಲ ಅಂತ ಅನ್ನೋರು ಆ ಸಕ್ಕರೆನ ಪೌಡ್ರ್ ಮಾಡಿಕೊಂಡು ಇದಕ್ಕೇ ಸೇರಿಸ್ಕೋಬೋದು. ನಾನು ತೋರಿಸಿರೋ ಅಳತೆಗೆ ಎರಡು ಕಪ್ ಆಗುವಷ್ಟು ಸಕ್ಕರೆ ಬೇಕಾಗತ್ತೆ. ಸಕ್ಕರೆನೆಲ್ಲ ಪೌಡ್ರ್ ಮಾಡಿ ಈ ಒಂದು ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್ಗೆ ಸೇರಿಸಿದ್ರೆ ನಿಮಗೆ ಸಿಹಿಯಾಗಿರುತ್ತೆ. ನಮ್ಮನೇಲಿ ಮಕ್ಕಳು ಸ್ವಲ್ಪ ದೊಡ್ಡೋರು ಇರೋದ್ರಿಂದ ಡ್ರೈ ಫ್ರೂಟ್ಸ್ನೆಲ್ಲ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪುಟ್ಟ ಮಕ್ಕಳಿದ್ರೆ ತಿನ್ನಲ್ಲ ಈ ರೀತಿ ಡ್ರೈ ಫ್ರೂಟ್ಸ್ನೆಲ್ಲ ಅಂತ ಅನ್ನೋರು ಸಣ್ಣದಾಗಿ ಕಟ್ ಮಾಡಿ ಡ್ರೈ ಫ್ರೂಟ್ಸ್ನೆಲ್ಲ ಹಾಕುವಂಥ ಅವಶ್ಯಕತೆ ಇರಲ್ಲ. ಜಸ್ಟ್ ಎಲ್ಲನೂ ಪೌಡ್ರು ಮಾಡಿಕೊಂಡು ನೀವು ಹಾಲಿಗೆ ಸೇರಿಸಿ ಕೊಡ್ಬೋದು. ಈ ಒಂದು ಪೌಡರ್ನ ಹಾಲು ಕುಡಿಯೋದಕ್ಕೆ ಮಾತ್ರ ಅಲ್ಲದೆ ಪಾಯಸ ಎಲ್ಲ ಮಾಡ್ತೀರಲ್ವ, ಆ ಪಾಯಸಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಈ ಪ್ಲೈನ್ ಪೌಡರ್ನ ಹಾಕಿ ಮಾಡಿ ತುಂಬಾ ರುಚಿಯಾಗುತ್ತೆ. ಇದನ್ನು ಮಕ್ಕಳು ಮಾತ್ರ ಅಲ್ಲದೆ ದೊಡ್ಡವರು ಸಹ ಕುಡಿಬೋದು. ಯಾವುದೇ ರೀತಿಯಾದ ಏಜ್ ಲಿಮಿಟ್ ಅನ್ನೋದಿಲ್ಲ, ಯಾರು ಕುಡಿದ್ರೂ ಸಹ ಹೆಲ್ತಿಗೆ ತುಂಬಾ ಒಳ್ಳೆಯದು. ನೋಡಿದ್ರಿ ಅಲ್ವಾ ಮನೇಲಿ ಹೇಗೆ ಮಕ್ಕಳಿಗೆಲ್ಲ ಒಂದು ಹೆಲ್ದಿಯಾಗಿರುವಂತಹ ಪೌಡರ್ ಮಾಡೋದಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಮತ್ತೆ ಸಿಗೋಣ. Thank you.